Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಮನೆಯನ್ನು ಯಾವುದರಿಂದ ಒರೆಸಿದರೆ ಒಳ್ಳೆಯದು? ಆಪ್ಷನ್ ಎ ಮೆಂತ್ಯೆಯಿಂದ, ಆಪ್ಷನ್ ಬಿ ಜೀರಿಗೆಯಿಂದ, ಆಪ್ಷನ್ ಸಿ ಲವಂಗದಿಂದ, ಆಪ್ಷನ್ ಡಿ ಉಪ್ಪಿನಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪಿನಿಂದ ಮನೆಯನ್ನು ಒರೆಸಿದರೆ ಒಳ್ಳೆಯದು. ನಿಮ್ಮ ಎರಡನೆಯ ಪ್ರಶ್ನೆ, ಉಪವಾಸ ಮಾಡುವುದರಿಂದ ನಮ್ಮ ದೇಹದಿಂದ ಏನು ಹೊರಹೋಗುತ್ತದೆ? ಆಪ್ಷನ್ ಎ ನೀರಿನ ಅಂಶ, ಆಪ್ಷನ್ ಬಿ ರಕ್ತದಂಶ, ಆಪ್ಷನ್ ಸಿ ವಿಷಾಂಶ, ಆಪ್ಷನ್ ಡಿ ಮೇಲಿನ ಎಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವಿಷಾಂಶವು ಉಪವಾಸ ಮಾಡುವುದರಿಂದ ನಮ್ಮ ದೇಹದಿಂದ ಹೊರಹೋಗುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಹೃದಯ ಸಂಬಂಧಿ ಕಾಯಿಲೆ ಇರುವವರು ಯಾವ ಹಣ್ಣನ್ನು ತಿನ್ನಬಾರದು? ಆಪ್ಷನ್ ಎ ಕಿತ್ತಾಳೆ ಹಣ್ಣನ್ನು, ಆಪ್ಷನ್ ಬಿ ಪಪ್ಪಾಯಿ ಹಣ್ಣನ್ನು, ಆಪ್ಷನ್ ಸಿ ದಾಳಿಂಬೆ ಹಣ್ಣನ್ನು, ಆಪ್ಷನ್ ಡಿ ಸೇಬನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪಪ್ಪಾಯಿ ಹಣ್ಣನ್ನು ಹೃದಯ ಸಂಬಂಧಿ ಕಾಯಿಲೆ ಇರುವವರು ತಿನ್ನಬಾರದು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ತರಕಾರಿಯನ್ನು ಫ್ರಿಜ್ನಲ್ಲಿ ಇಟ್ಟು ತಿಂದರೆ ಅಪಾಯಕಾರಿ? ಆಪ್ಷನ್ ಎ ಈರುಳ್ಳಿಯನ್ನು, ಆಪ್ಷನ್ ಬಿ ಹಾಗಲಕಾಯಿಯನ್ನು, ಆಪ್ಷನ್ ಸಿ ಬಟಾಟೆಯನ್ನು, ಆಪ್ಷನ್ ಡಿ ಸೌತೆಕಾಯಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಈರುಳ್ಳಿಯನ್ನು ಫ್ರಿಜ್ನಲ್ಲಿ ಇಟ್ಟು ತಿಂದರೆ ಅಪಾಯಕಾರಿ. ನಿಮ್ಮ ಐದನೆಯ ಪ್ರಶ್ನೆ, ತನ್ನ ಕಾಲುಗುರುಗಳನ್ನು ಮಡಿಸಲು ಆಗದ ಬೆಕ್ಕಿನ ಕುಟುಂಬಕ್ಕೆ ಸೇರಿದ ಏಕೈಕ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಚಿರತೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚಿರತೆ. ನಿಮ್ಮ ಆರನೆಯ ಪ್ರಶ್ನೆ, ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬ ಯಾವುದು? ಆಪ್ಷನ್ ಎ ಯುಗಾದಿ ಹಬ್ಬ, ಆಪ್ಷನ್ ಬಿ ದೀಪಾವಳಿ ಹಬ್ಬ, ಆಪ್ಷನ್ ಸಿ ದಸರಾ ಹಬ್ಬ, ಆಪ್ಷನ್ ಡಿ ಗಣೇಶ ಚತುರ್ಥಿ ಹಬ್ಬ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ ಚತುರ್ಥಿ ಹಬ್ಬ ಭಾದ್ರಪದ ಮಾಸದಲ್ಲಿ ಬರುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಬಿಳಿ ಬಣ್ಣದ ಸಿಂಹಗಳಿವೆ? ಆಪ್ಷನ್ ಎ ದಕ್ಷಿಣ ಆಫ್ರಿಕಾದಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ಅಮೆರಿಕಾದಲ್ಲಿ, ಆಪ್ಷನ್ ಡಿ ಜಪಾನ್ನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿ ಬಣ್ಣದ ಸಿಂಹಗಳಿವೆ. ನಿಮ್ಮ ಎಂಟನೆಯ ಪ್ರಶ್ನೆ, ನಿದ್ದೆಗೆ ಹೆಸರುವಾಸಿಯಾದ ವ್ಯಕ್ತಿ ಯಾರು? Option A Narada, option B Karna, option C Surya, option D Kumbhakarna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಂಭಕರ್ಣ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕನ್ನಡದ ಮೊದಲ ವೈದ್ಯ ಗ್ರಂಥ ಯಾವುದು? Option A Arogya, option B Vaidyavani, option C Arogyavani, option D Govaidya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೋವೈದ್ಯ ಎನ್ನುವುದು ಕನ್ನಡದ ಮೊದಲ ವೈದ್ಯ ಗ್ರಂಥವಾಗಿದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಅತಿ ವೇಗವಾಗಿ ಬೆಳೆಯುವ ಮರ ಯಾವುದು? ಆಪ್ಷನ್ ಎ ತೇಗದ ಮರ, ಆಪ್ಷನ್ ಬಿ ತೆಂಗಿನ ಮರ, ಆಪ್ಷನ್ ಸಿ ಮಾವಿನ ಮರ, ಆಪ್ಷನ್ ಡಿ ಬಿದಿರಿನ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿದಿರಿನ ಮರವು ಅತಿ ವೇಗವಾಗಿ ಬೆಳೆಯುವ ಮರವಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿ ಹೊತ್ತು ಮಾತ್ರ ಮಳೆ ಬರುತ್ತದೆ? ಆಪ್ಷನ್ ಎ ಭಾರತದಲ್ಲಿ, ಆಪ್ಷನ್ ಬಿ ಜಪಾನ್ನಲ್ಲಿ, ಆಪ್ಷನ್ ಸಿ ಥೈಲ್ಯಾಂಡ್ನಲ್ಲಿ, ಆಪ್ಷನ್ ಡಿ ಅಮೇರಿಕಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಥೈಲ್ಯಾಂಡ್ನಲ್ಲಿ ರಾತ್ರಿ ಹೊತ್ತು ಮಾತ್ರ ಮಳೆ ಬರುತ್ತದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಹೆಚ್ಚು ಅವಳಿ ಮಕ್ಕಳು ಇರುವ ರಾಜ್ಯ ಯಾವುದು? Option A Haryana, option B Kerala ರಾಜ್ಯ, option C Karnataka, option D Assam.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ ರಾಜ್ಯ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಆಡಳಿತ ಪಕ್ಷವನ್ನು ಪ್ರಶ್ನಿಸುವ ಮತ್ತೊಂದು ದೊಡ್ಡ ಪಕ್ಷ ಯಾವುದು? ಆಪ್ಷನ್ ಎ ಆಡಳಿತ ಪಕ್ಷ, ಆಪ್ಷನ್ ಬಿ ಜನತಾ ಪಕ್ಷ, ಆಪ್ಷನ್ ಸಿ ಜಾತ್ಯತೀತ ಪಕ್ಷ, ಆಪ್ಷನ್ ಡಿ ಪ್ರತಿಪಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರತಿಪಕ್ಷ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಕಣ್ಣಿನ ದೃಷ್ಟಿಯಿಂದ ಪಾರಾಗಲು ನೀರಿಗೆ ಏನನ್ನು ಬೆರೆಸಿ ಕಾಲನ್ನು ಇಡಬೇಕು? ಆಪ್ಷನ್ ಎ ಲವಂಗವನ್ನು, ಆಪ್ಷನ್ ಬಿ ಏಲಕ್ಕಿಯನ್ನು, ಆಪ್ಷನ್ ಸಿ ಅಕ್ಕಿಯನ್ನು, ಆಪ್ಷನ್ ಡಿ ಉಪ್ಪನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪನ್ನು ನೀರಿಗೆ ಬೆರೆಸಿ ಕಾಲನ್ನು ಇಡುವುದರಿಂದ ಕಣ್ಣಿನ ದೃಷ್ಟಿಯಿಂದ ಪಾರಾಗಬಹುದು. ನಿಮ್ಮ ಹದಿನೈದನೆಯ ಪ್ರಶ್ನೆ, ಜಗತ್ತಿನಲ್ಲೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂಚೆ ಚೀಟಿಯನ್ನು ಹೊಂದಿರುವ ಭಾರತೀಯ ಯಾರು? Option A Deve Gowda, option B Rahul Gandhi, option C Modi, option D Mahatma Gandhi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾತ್ಮ ಗಾಂಧಿ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.